ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ನಮಗೊಂದು Mahindra Bolero ಗಾಡಿ ಕಳ್ಸಿಕೊಟ್ಟಿದಾರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್.
ಏನೈತ್ರಿ ಮಾಡಲ್ಲು?
ಸರ್, ಇದು ಎರಡು ಸಾವಿರದ ಹನ್ನೆರಡು.
ಎರಡು ಸಾವಿರದ ಹನ್ನೆರಡು ಮಾಡಲ್ ಐತ್ರಿ?
ಹೌದು, Mahindra Bolero
ಹಾಂ.
S L X two W D sir ಇದು.
S L X two ಡಬ್ಲ್ಯೂನಾ?
Two W D, ಹೌದು sir.
Two W D, okay sir. ಎರಡು ಸಾವಿರದ ಹನ್ನೆರಡು ಮಾಡಲ್ ಅಂದರೆ ತಾವು ಓನರ್ ಎಷ್ಟಿದ್ರೆ ಗಾಡಿಗೆ?
ಹಾಂ ಸರ್. ಇದು ತರ್ಡ್ ಓನರ್ ಸರ್, ಮೂರು ಓನರ್ ಆಗಿದೆ.
ಗಾಡಿ ತೊಗೊಳೋರು ನಾಲ್ಕು ನೂರು ಆಗ್ತಾರೆ ರೀ.
ಹೌದು ಸರ್.
ರನ್ನಿಂಗ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರು?
ಸರ್, ಒಂದು ಲಕ್ಷ ಹದಿನೇಳು ಸಾವಿರ ರನ್ನಿಂಗ್ ಆಗಿದೆ ಸರ್.
ಒಂದು ಲಕ್ಷದ ಹದಿನೇಳು ಸಾವಿರ ರನ್ನಿಂಗ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಓಡೈತ್ರಿ?
ಹೌದು ಸರ್, ಜೆನ್ಯೂನ್ ರನ್ನಿಂಗ್ ಸರ್ ಇದು.
ಮೀಟ್ರ್ ಚಲ್ತಿಯಲ್ಲಿ ಇಟ್ಟಿದ್ದೀರಾ?
ಹೌದು ಸರ್, ಖಂಡಿತ ಚಾಲ್ತಿಯಲ್ಲಿದೆ ಸರ್.
ಓಕೆ, ಇನ್ನು ಟೈರ್ ಕಂಡೀಷನ್ಸ್ ಎಲ್ಲ ನೋಡೋದಾದ್ರೆ sir, front to back side stepney ಐದು ಟೈರ್ ಕೂಡ ಎಷ್ಟು ಪರ್ಸೆಂಟ್ ತನಕ ಐತ್ರಿ?
ಸರ್, ಸ್ಟೆಪ್ನಿ ಇನ್ಕ್ಲೂಡಿಂಗ್ ಸ್ಟೆಪ್ನಿ ಎಲ್ಲ ಸೇರಿ ಒಂದು ಐವತ್ತು ಪರ್ಸೆಂಟ್ ಟೈರ್ ಇದಾವೆ ಸರ್.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ?
ಸರ್, ಇಂಜನ್ ಕಂಡೀಷನ್ನು ಮತ್ತು ಬಾಡಿ ಲೈನಪ್ ಎಲ್ಲ ಅಲ್ಟಿಮೇಟ್ ಸರ್, ಎಲ್ಲ ಗುಡ್ ಕಂಡೀಷನಲ್ಲಿ ಇದೆ ಸರ್ ಗಾಡಿ.
ಓಕೆ, ಇಂಜನ್ ಬಂದ್ಬಿಟ್ಟು ಶಿವಲ್ ಇಂಜನ್ ಐತ್ರಿ?
ಶೀಲ್ಡ್ ಇಂಜಿನ್ ಇದೆ ಸರ್, ಹೌದು ಸರ್, ಖಂಡಿತ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಐತ್ರಿ?
ಏನೂ ಇಲ್ಲ ಸರ್.
ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಕ್ಲೀನ್ ಆ್ಯಂಡ್ ಕ್ಲೀನ್ ಇದೆ, ತಗೊಂಡವ್ರು ಬರೀ ಡೀಸೆಲ್ ಹಾಕ್ಸ್ಕೊಂಡು ಓಡಿಸ್ಕೊಳೋದು ಅಷ್ಟೇ ಸರ್.
ಓಕೆ ಸರ್, ಏನು ಬರುತ್ತೆ ಮೈಲೇಜ್ ಎಲ್ಲ?
ಸರ್, ಮೈಲೇಜು ಬರುತ್ತೆ ಸರ್, ಒಂದು ಹನ್ನೆರಡು ಹದಿಮೂರು ಬರುತ್ತೆ ಸರ್.
ಓಕೆ, ಹನ್ನೆರಡು ಪ್ಲಸ್ ಅಂತಲೇ ಹೇಳ್ಬೋದು.
ಹೌದು ಸರ್.
ಏನೇನು ಬರುತ್ತೆ ಸರ್ ಇದಕ್ಕೆ ಫ್ಯೂಚರ್ಸು, ಇಂಟೀರಿಯರು?
ಸರ್, ಇಂಟೀರಿಯರಲ್ಲಿ ನಾಲ್ಕು ಪವರ್ ವಿಂಡೋ ಬರ್ತದೆ, ಪವರ್ ಸ್ಟೇರಿಂಗ್ ಇದೆ, ಎ ಸಿ ಇದೆ, ಡಿಜಿಟಲ್ಲು ಮೀಟ್ರ್ ಇದೆ, ಎಲ್ಲ ಇದೆ ಸರ್.
ಹಾಂ.
ಇಂಟೀರಿಯರ್ ಎಲ್ಲ ತುಂಬ ಚೆನ್ನಾಗಿದೆ. ಆಮೇಲೆ ಮಿರರ್ ಸ್ಕ್ರೀನ್ ಟಚ್ಚು ಇದೆ.
ಓಕೆ.
ಹಾಂ ಸರ್.
ಎಲ್ಲ ವರ್ಕಲ್ಲೇ ಇರುವಂಥದ್ದು?
ಎಲ್ಲ ಎಲ್ಲ ವರ್ಕಿದೆ ಸರ್.
ಓಕೆ, ಶೀಟ್ ಕುಷನ್ ಆಗಿರ್ಬೋದು, ಕೆಳಗಡೆ ಮ್ಯಾಟ್ ಆಗಿರ್ಬೋದು ಮತ್ತು
ಎಲ್ಲ ಎಲ್ಲ ತುಂಬ ನೀಟಾಗಿದೆ, ಫ್ಲೋರಿಂಗು, ಮ್ಯಾಟು ಮತ್ತು ರೂಫಿಂಗು ಎಲ್ಲ ತುಂಬ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಎಫ್ ಸಿ ಇನ್ಶೂರೆನ್ಸ್ ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಇದು ಎಫ್ ಸಿ ನಿಮಗೆ ಎರಡು ಸಾವಿರದ ಇಪ್ಪತ್ತೇಳರ ತನಕ ಎಫ್ ಸಿ ಇರುತ್ತೆ.
ಹಾಂ.
ಮತ್ತು ಇನ್ಸೂರೆನ್ಸು ಒನ್ ಇಯರ್ ಫ್ರೆಶ್ ಇದೆ, ಫಸ್ಟ್ ಪಾರ್ಟಿ ಇನ್ಸೂರೆನ್ಸೇ ಇದೆ ಸರ್, ಫಸ್ಟ್ ಫ್ರೆಶ್ ಇದೆ.
ಓಕೆ, ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಕಟ್ಟಿದ್ರೆ ಒಂದು ವರ್ಷದ ತನಕ ಗಾಡಿ ತೊಗೊಂಡ್ರೆ ಇನ್ಶೂರೆನ್ಸ್ ಸಿಗ್ತೈತೆ ರೀ?
ಹೌದು ಸರ್.
ಓಕೆ, ಇವಾಗ ನಿಮ್ಮ ಗಾಡಿ ತೊಗೊಂಡ್ರೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲವೇ ಇಲ್ಲ, ಆರಾಮಾಗಿ ತಮ್ಮ ಓನ್ ಯೂಸ್ಗೆ ಯೂಸ್ ಮಾಡ್ಕೋಬೋದು.
ಏನೂ ಇಲ್ಲ, ಏನೂ ಇಲ್ಲ ಸರ್. ಹೌದು ಸರ್.
ಓಕೆ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂತ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ಇದು ನಾಲ್ಕು ಲಕ್ಷ ಹತ್ತು ಸಾವಿರ ಹೇಳ್ತಾ ಇದ್ದೀನಿ ಸರ್.
ನಾಲ್ಕು ಲಕ್ಷದ ಹತ್ತು ಸಾವಿರ ರೇಟ್ ಹೇಳ್ತಾ ಇದ್ದೀರಾ?
ಹೌದು ಸರ್.
ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹನ್ನೆರಡು ಮಾಡಲ್ ಐತ್ರಿ. ತಾವು ಆಲ್ರೆಡಿ ಓನರು ತರ್ಡ್ ಓನರ್ ಆಗಿದ್ದಾರೆ, ಗಾಡಿ ತೊಗೊಳೋರು ನಾಲ್ಕು ಓನರ್ ಆಗ್ತಾರೆ.
ಹೌದು ಸರ್.
ಸರ್, ನಾಲ್ಕು ಲಕ್ಷದ ಓಕೆ, ಇದರಲ್ಲಿ ನೆಗೆಶ್ವಲ್ ಏನು ಮಾಡ್ಕೊಡ್ತೀರಾ ನಮ್ಮ ಕಡೆಯಿಂದ ಬಂದವರಿಗೆ?
ಹತ್ತು ಸಾವಿರ. ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಖಂಡಿತ ಕೊಡ್ತೀನಿ ಸರ್, ಇಪ್ಪತ್ತು ಸಾವಿರ ಬಿಟ್ಟು ಕೊಡ್ತೀನಿ ಸರ್.
ಓಕೆ, ಮೂರು ಲಕ್ಷದ ತೊಂಬತ್ತು ಸಾವಿರ ಗಾಡಿ ಕೊಡ್ತೀರಾ?
ಖಂಡಿತ ಕೊಡ್ತೀನಿ ಸರ್.
ಓಕೆ, ಗಾಡಿ ಲೊಕೇಶನ್ ರೀ?
ಸರ್, ಇದು ಬ್ಯಾಂಗ್ಳೂರು ಏರ್ಪೋರ್ಟ್ ಹತ್ರ ಬೂದಿಗೆರೆಯಲ್ಲಿ ಸರ್.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆಯಾ?
ಇದೆ ಸರ್.
ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಖಂಡಿತ ಸರ್, ಖಂಡಿತ ಮಾಡ್ಕೊಡ್ತೀನಿ sir.
Thank you sir.
Thank you.